ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ದೇವರು ದೇವತೆಗಳು ನಿನ್ನ ಬಾಗಿಲಿನಲ್ಲಿ ನಿಂತು ನಿನ್ನ ಮನೆಯನ್ನು ಒಂದು ಶಕ್ತಿಯುಳ್ಳ ಸ್ಥಳವಾಗಿಸುತ್ತಿದ್ದಾರೆ. ಒಂದು ದೀಪವನ್ನು ಬೆಳಗಿಸಿ ಅವರ ಅನುಗ್ರಹವನ್ನು ಪಡೆದುಕೋ. ಈ ಗುರುವಿನ ಆಶೀರ್ವಾದ ಮತ್ತು ಮಾರ್ಗದರ್ಶನ ನಿನಗೆ ಸದಾ ಇರುತ್ತದೆ. ನಿಜವಾದ ಪ್ರೀತಿಗೆ ಮುಚ್ಚುಮರೆ ಇರುವುದಿಲ್ಲ. ತಪ್ಪು ಮಾಡಿದವರನ್ನು ಕ್ಷಮಿಸಿ ಅವರಿಗೆ ಪ್ರೀತಿಯನ್ನು ನೀಡುವ ಭಾಗ್ಯ ನಿನಗೆ ಸಿಕ್ಕಿದರೆ ಅದು ದೇವರ ಕಾರ್ಯವೆಂದೇ ತಿಳಿದು ಪೂರ್ಣ ಮನಸ್ಸಿನಿಂದ ಮಾಡು. ಏಕೆಂದರೆ ಕೆಲವೊಮ್ಮೆ ಒಂದು ಕ್ಷಮೆಯಿಂದ ಒಬ್ಬರ ಜೀವನವೇ ಬದಲಾಗುತ್ತದೆ. ಆ ಬದಲಾವಣೆಯಲ್ಲಿ ನಿನಗೊಂದು ಪಾತ್ರವಿದ್ದರೆ ಅದು ಪುಣ್ಯದ ಕಾರ್ಯವೇ ಆಗುತ್ತದೆ. ಪ್ರೇಮ ಸ್ವರೂಪವಾಗಿರು. ಪ್ರೀತಿಯಿಂದ ಸಂಬಂಧಗಳನ್ನು ಬೆಳೆಸು. ನಿನ್ನಿಂದಾದಷ್ಟು ಎಲ್ಲರ ಜೀವನದಲ್ಲಿ ಬೆಳಕನ್ನು ತರಲು ಪ್ರಯತ್ನಿಸು. ಅದೇ ಸಮಯ ಕೆಲವೊಮ್ಮೆ ನಿನ್ನ ಪ್ರಯತ್ನಗಳಿಂದ ಸಂಬಂಧಗಳನ್ನು ಬೆಳೆಸಲು ಸಾಧ್ಯವಾಗದಿದ್ದರೆ ಶಾಂತವಾಗು. ಜನರು ತಮ್ಮಲ್ಲಿ ಒಳ್ಳೆಯ ಬದಲಾವಣೆಗಳನ್ನು ತಂದುಕೊಳ್ಳಲು ಒಪ್ಪದಿದ್ದರೆ ಅಲ್ಲಿ ನಿನಗೆ ಕೆಲಸವಿಲ್ಲ. ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾತ್ರವೇ ಮಾಡಿ ಅವರನ್ನು ನನ್ನಲ್ಲಿ ಒಪ್ಪಿಸು. ತನ್ನ ಮನಸ್ಸನ್ನು ಶಾಂತವಾಗಿಟ್ಟುಕೋ. ನನ್ನ ಮಗುವೇ, ಜನರು ನಿನ್ನ ಕೈಯನ್ನು ಬಿಟ್ಟಿರಬಹುದು, ಆದರೆ ಆದಷ್ಟು ನೀನು ಜನರ ಕೈಯನ್ನು ಹಿಡಿದು ಅವರಿಗೆ ಒಳ್ಳೆಯ ದಾರಿಯನ್ನು ತೋರಿಸು. ನೀನು ತೋರಿಸುವ ಪ್ರೀತಿ ನಿನಗೆ ಎಲ್ಲ ದಿವ್ಯ ಶಕ್ತಿಗಳ ಆಶೀರ್ವಾದಗಳನ್ನು ತಂದುಕೊಡುತ್ತದೆ.
ನೀನು ನನ್ನ ಮಗು, ನಿನಗೆ ಸದಾ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.